ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ಇನ್ನೊಂದು 15 ದಿವಸ ಮಾಡಿದ್ರೆ 5 ವರ್ಷ ಆಗುತ್ತೆ. ವೈಫ್ ಆ್ಯಂಡ್ ಹಸ್ಬೆಂಡ್ ನಾವು ಇಲ್ಲೇ ಕೆಲಸ ಮಾಡ್ತಿರೋದು. ಇದು ಪೇಮೆಂಟ್ ವಿಚಾರ ಅಂತ ಬಂದರೆ ತುಂಬಾ ಓನರು ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಇಲ್ಲಿ ಸರಿಯಾಗಿ ನೆಡ್ಸೋರು ಯಾರೂ ಇಲ್ಲ. ಆರ್ಡ್ರ್ಗಳು ಚೆನ್ನಾಗಿ ಬರ್ತಿದೆ, ಪ್ರೊಡಕ್ಷನು 100ಕ್ಕೆ 100% ಕರೆಕ್ಟಾಗಿ ಮಾಡ್ಕೊಡ್ತಾ ಇದ್ದೀವಿ. ವರ್ಕರ್ಸ್ ಕಡೆಯಿಂದ ಯಾವುದು ಲಾಸ್ ಇಲ್ಲ, ಏನೂ ಇಲ್ಲ, ಚೆನ್ನಾಗಿ ಮಾಡ್ಕೊಟ್ಟಿದ್ವಿ. ಪೇಮೆಂಟ್ ಅಂತ ವಿಚಾರ ಬಂದಮೇಲೆ ನಾವು ಎಷ್ಟೋ ಸೂಸೈಡ್ ಮಾಡ್ಕೋಬೇಕು ಅನ್ನೋಷ್ಟು ಟೆನ್ಷನ್ ಇದ್ದಾಗ ಕೂಡ ನಾವು ರಿಕ್ವೆಸ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿ ಅಡ್ವಾನ್ಸ್ ಕೇಳೋಕೆ ಹೋದಾಗ ಕೂಡ ಅದೇ ಓನರ್ ಬಾಂಬೆಯಿಂದ ಹೇಳ್ತಾರೆ, ಕೆಲಸದಿಂದ ತೆಗೆದಾಕಿ ಅವನ್ನ, ತೆಗೆದಾಕ್ಬಿಡಿ ಅಂತ ಹೇಳ್ತಿದ್ದಾರೆ. ವರ್ಕರ್ಸ್ ಅಂದರೆ ಒಂಚೂರು ಬೆಲೆ ಇಲ್ಲ ಅವ್ರಿಗೆ. ಸ್ಟಾಫ್ಗಳ ಹತ್ರ ಕೇಳಿ ಕೇಳಿ ಸಾಕಾಗಿದೆ. ಅವ್ರು ಕೂಡ ಹೇಳ್ತಾರೆ ನಾವು ಕೇಳಿದ್ವಿ, ಅವ್ರೇನು ಹೇಳ್ತಾರೋ ಬಾಂಬೆಯಿಂದ ಅವ್ರು ಇದು ಎಕ್ಸ್ಪ್ಲೇನ್ ಮಾಡ್ತಾರೆ ಇಲ್ಲಿ ವರ್ಕರ್ಸ್ಗೆ. ಅಷ್ಟು ಬಿಟ್ಟರೆ ಬೇರೆ ಯಾರ ಕಡೆಯಿಂದ ನಮ್ಗೆ ಸಪೋರ್ಟ್ ಇಲ್ಲ. ನಮ್ಗೆ ಇಬ್ಬರು ಇಲ್ಲೇ ಕೆಲಸ ಮಾಡ್ತಿದ್ವಿ, ವೈಫ್ ಆ್ಯಂಡ್ ಹಸ್ಬೆಂಡು. ತುಂಬ ಪ್ರಾಬ್ಲಮ್ ಆಗಿದೆ, 3 ತಿಂಗಳಿಂದನೂ ಕಷ್ಟ ಇದೆ. ಈಗ ಏನಾದರೂ ಮಾಡಿ ಸಂಜೆ ಅಷ್ಟೊತ್ತಿಗೆ ನಮ್ಗೆ 2 ತಿಂಗಳು ಸಂಬಳ ಬೇಕು. PF ಅಂತ ಅಂದರೆ ಎಲ್ಲ ಕ್ಲಿಯರ್ ಮಾಡಲೇಬೇಕು. PF ಕೂಡ ಸರಿ ಕಟ್ಟಿಲ್ಲ. ಅದು ಕರೆಕ್ಟಾಗಿ ತಿಂಗಳ ತಿಂಗಳ ಕಟ್ಟಿದ್ರೇ ನಮ್ಗೆ ಏನಾದರೂ ಸಿಗೋದು ಬೆನಿಫಿಟ್ಟು. ಬಟ್ ಏನು ಕಟ್ತಾ ಇಲ್ಲ ಸರಿಯಾಗಿ. ಅವರು ಇಷ್ಟ ಬಂದಂಗೆ ಕಟ್ತಾರೆ. ವರ್ಕರ್ಸ್ ಅಂದರೆ ರೆಸ್ಪೆಕ್ಟ್ ಇಲ್ಲ ಅವ್ರಿಗೆ. ಯಾವಾಗಲೇ ಬಿಡು ಅನ್ನೋ ಥರನೇ ಮಾತಾಡ್ತಾರೆ. ಇದೊಂದು ಬೇಗ ನಮ್ಗೆ ಕ್ಲಿಯರ್ ಮಾಡಿಕೊಡ್ಲೇಬೇಕು. ಕ್ಲಿಯರ್ ಮಾಡಿಕೊಡ್ಲಿಲ್ಲ ಅಂದರೆ ಇವತ್ತು ಎಷ್ಟೊತ್ತನಾಗಲಿ ನಾವು ಇಲ್ಲೇ ಇರ್ತೀವಿ. ಬಟ್ ಯಾರಿಗೆ ಏನಾದರೂ ತೊಂದರೆ ಆದರೆ ಓನರ್ಗೆ ಸಂಬಂಧಪಟ್ಟಿತ್ತು ಅಷ್ಟೇ, ಅವರೇ ಜವಾಬ್ದಾರಿ ಆಗ್ತಾರೆ.
ಅವರೇ ಜವಾಬ್ದಾರಿ, ಓನರ್ಗಳೇ ಜವಾಬ್ದಾರಿ.
ಇದು ಒಂದೇ ಸಲ ಅಲ್ಲ, ಸುಮಾರು ಸಲ ಹಿಂಗೆ ಮಾಡಿದ್ವಿ.
ಈಗ ಯಾರಿಗೇನ ತೊಂದರೆ ಆದ್ರೂ ಓನರ್ಗಳೇ ಜವಾಬ್ದಾರಿ.
ಒಂದು 2 ವರ್ಷದಿಂದನೂ ಇದೇ ಥರ ಮಾಡಿದ್ವಿ. ಒಂದು 3 ತಿಂಗಳಿಂದನೇ ಕ್ಲೋಸ್ ಆಗಬೇಕಾಯಿತು. ಆದರೂ ವರ್ಕರ್ಸ್ನ ಸಿಕ್ಕಾಪಟ್ಟೆ ಕೆಲಸ ಮಾಡಿಸಿ ಮಾಡಿಸಿ ಅಯ್ಯೋ ಅನ್ಸ್ಬಿಟ್ಟೆ.
ನಮಗೆ 2 ತಿಂಗಳದು ಪೇಮೆಂಟ್ ಕೊಟ್ಟಿಲ್ಲ, ಸ್ಯಾಲ್ರಿ ಕೊಟ್ಟಿಲ್ಲ, ನಮಗೆ PF ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಪೇಮೆಂಟ್ ಕೊಡ್ದಿದ್ದಕ್ಕೆ ನಮಗೆ ತುಂಬ ಹಿಂಸೆ ಆಗಿದೆ. ಇವಾಗ ಸ್ಯಾಲ್ರಿನೂ ಬೇಕು, PF ಬೇಕು, ಎಲ್ಲ ಬೇಕು. ಆದರೂ ನಾವು ಹ್ಯಾಂಡಿಕ್ಯಾಪ್ಟ್ಗಳು ಇಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ದೀವಿ. ಆದರೆ ನಮಗೆ 1 ರೂಪಾಯಿಂದ ಆದಾಯ ಇಲ್ಲ ಅಂದಮೇಲೆ ನಾವೇನು ಮಾಡಬೇಕು?
ಏನಂತ ಹೇಳ್ತಾರೆ ಸ್ಯಾಲ್ರಿ ಕೇಳಿದ್ರೆ ನಿಮಗೆ ಇವಾಗ ಇಲ್ಲಿ?
ಸ್ಯಾಲ್ರಿ ಕೊಡ್ತೀವಿ ಕೊಡ್ತೀವಿ, ಇವಾಗ ಕೊಡ್ತೀವಿ, ಅವಾಗ ಕೊಡ್ತೀವಿ ಅಂತ ಬರೀ ಇದನ್ನೇ ಹೇಳ್ತಾವ್ರೆ. ನಮಗೆ ಕೊಟ್ಟಿಲ್ಲ. ಅವರು ಬಂದು ಏನೂ ಹೇಳೂ ಇಲ್ಲ ನಮಗೆ. ಈ ಥರ ಹಿಂಸೆ ಆಗ್ತಾಯಿದೆ ನಮಗೆ. ಬಾಡಿಗೆ ಕಟ್ಕೊಂಡು ಜೀವನ ಮಾಡೋಕ್ಕಾಗ್ತಿಲ್ಲ.
ಬೇರೆ ಏನು ತೊಂದರೆ, ಕೆಲಸ ಮಾಡೋ ಏನು ತೊಂದರೆ ಇದೆಯಾ ನಿಮ್ಗೆ ಇಲ್ಲಿ?
ಕೆಲಸ ಮಾಡೋಕ್ಕೆ ಏನು ತೊಂದರೆ ಇರಲಿಲ್ಲ ಸರ್, ಆದರೆ ಪೇಮೆಂಟಿಂದು ನಮಗೆ ಭಾರಿ ತೊಂದರೆ ಆಗ್ತಾಯಿದೆ ಇವಾಗ.
ಈಗ 2 ತಿಂಗಳಿಂದ ಕೊಟ್ಟಿಲ್ಲ ಪೇಮೆಂಟು.
2 ತಿಂಗಳಿಂದ ಕೊಟ್ಟಿಲ್ಲ ಸರ್ ನಮಗೆ.
ಹ್ಞೂ. ಈಗ ಏನು ಕೇಳ್ತಾ ಇದ್ದೀರಾ ಇಲ್ಲಿ ಇವ್ರ ಹತ್ರ ನೀವು ಇವಾಗ?
ಕೇಳ್ತಾ ಇದ್ದೀವಿ, ಬರ್ತೀವಿ ಅಂತಂದ್ರೆ ಹೋದ ತಿಂಗಳು ಬಂದು ಕೊಡ್ತೀವಿ ಅಂತಂದರು.